Audio Jungle. Audio Jungle. Audio Jungle.
ಸಂತೋಷವುಳ್ಳವರು. Hallelujah. ಕರ್ತನ ಒಳ್ಳೆಯವನಾಗಿದ್ದಾನೆ. ಪಕ್ಕದಲ್ಲಿ ಕೈ ಕೊಟ್ಟು ಹೇಳಿ, ಕರ್ತನ ಒಳ್ಳೆಯವನಾಗಿದ್ದಾನೆ. ಶಬ್ದನೇ ಬಂದಿಲ್ಲ, ಇಷ್ಟೇನಾ ಶಬ್ದ? ಹಾಲೆಲೂಯ. ಮನುಷ್ಯ ಒಳ್ಳೆಯವರೇ ಇಲ್ಲ ಗೊತ್ತಿಲ್ಲ, ಬಟ್ ನನ್ನ ಯೇಸು ಸ್ವಾಮಿ ಯಾವಾಗಲೂ ಒಳ್ಳೆಯವನಾಗಿದ್ದಾನೆ. ಹಾಲೆಲೂಯ. ಮನುಷ್ಯ ನಮಗೆ ಮೋಸ ಮಾಡು, ಬಟ್ ನಮ್ಮ ಯೇಸು ಸ್ವಾಮಿ ನಮ್ಗೆ ಯಾವತ್ತೂ ಮೋಸ ಮಾಡುವಂಥ ದೇವರಲ್ಲ. ಹಾಲೆಲೂಯ. ಜಾಗ ಅಡ್ಜಸ್ಟ್ ಮಾಡಿ ಕೂತ್ಕೊಳ್ರಿ, ಸ್ವಲ್ಪ ಹಿಂಸರಿರಿ ಪಾಪ, ಮುಂದೆ ಜಾಗ ಸರ್ ಸ್ವಲ್ಪ ಚೂರು. ಹಾಲೆಲೂಯ. ಸರಿ, ಎಲ್ಲ ಇಲ್ಲಿ ಗಮನ ಕೊಡಿ. ವಾರದಿಂದ ವಾರದವರು ಕರ್ತನ ನನ್ನನ್ನು ಕಾಪಾಡಿದ್ದಾರೆ ಎಂಬುದಾಗಿ ಹೇಳೋರು. ಹಾಲೆಲೂಯ. ಎಷ್ಟೊಂದು ಜನ ಮಣ್ಣಿಗೆ ಮಣ್ಣಾಗಿ ಹೋಗ್ತಾ ಇದ್ದಾರೆ, ಸುಮ್ಮನೆ ಇದೇನೋ ಬಂದು ಸತ್ತೋಗೋರಿದ್ದಾರೆ, ಸುಮ್ಮನೆ ಗಾಡಿಯಿಂದ ಬಿದ್ದು ಸತ್ತೋಗೋರಿದ್ದಾರೆ. ಬಟ್ ಇವತ್ತು ನಾವು ಜೀವಂತವಾಗಿ ಕರ್ತನ ಆಲಯದಲ್ಲಿ ಆರಾಧನೆ ಮಾಡ್ತಾ ಇದ್ವಿ, ಆತನ ಕೃಪೆ ಆಗಿದೆ. ಹಾಲೆಲೂಯ. ಆತ ನಮ್ಮ ಸಂಗಡ ಇಲ್ಲ ಅಂತಿದ್ರೆ, ನಾವು ಯೇಸು ಸ್ವಾಮಿನ ಕಂಡುಕೊಂಡಿಲ್ಲ ಅಂತಿದ್ರೆ, ನಾವು ಯಾವತ್ತಿಗೋ ಮಣ್ಣಿಗೆ ಮಣ್ಣಾಗಿ ಹೋಗ್ಬೇಕಾಗಿತ್ತು, ಯಾವತ್ತಿಗೋ ನಮ್ಮ ಜೀವನ ಏನೇನೋ ಆಗ್ಬೇಕಾಗಿತ್ತು. ಬಟ್ ಯೇಸು ಸ್ವಾಮಿನ ಕಂಡುಕೊಂಡಿದ್ದಕ್ಕಾಗಿ ಇಲ್ಲಿವರೆಗೂ ದೇವರು ತನ್ನ ರೆಕ್ಕೆಯಲ್ಲಿ ಸುರಕ್ಷಿತವಾಗಿ ನಮ್ಮನ್ನ ಕಾಯ್ದು ಕಾಪಾಡ್ತಾ ಇದ್ದಾರೆ. ಹಾಲೆಲೂಯ. ಅದಕ್ಕಾಗಿ ಆತನ ಒಳ್ಳೆಯವನಾಗಿದ್ದಾನೆ. ಆತನ ಒಳ್ಳೆಯವತ್ತಾರೆ. ದೇವ್ರ ಸ್ತೋತ್ರ. ವಾಕ್ಯದ ಕಡೆಗೆ ಹೋಗೋಣ. ಯೆಹೋವನು ನನಗೆ ಕುರುಬನು, ಕೊರತೆ ಪಡೆನು, ಆತನ ಹಸಿರುಗಾವುಗಳಲ್ಲಿ ನನ್ನನ್ನು ತಂಗಿಸುತ್ತಾನೆ. ಹಾಲೆಲೂಯ. ಕರ್ತನು ಒಳ್ಳೆ ಕುರುಬನಾಗಿದ್ದಾನೆ. ನಾನು ಕುರಿಯನ್ನು ಅವರೆಲ್ಲ ಕೈ ಎತ್ತಿ. ಹಾಲೆಲೂಯ. ಕರ್ತ ನಮ್ಗೆ ಒಳ್ಳೆ ಕುರುಬನಾಗಿದ್ದಾನೆ. ಆತನೇನ್ ಮಾಡ್ತಾನೆ? ಹಸಿರುಗಾವುಗಳಲ್ಲಿ ನಮ್ಮನ್ನು ನಡೆಸ್ಕೊಂತ ಹೋಗ್ತಾ ಇದ್ದಾನೆ. ಕರ್ತನ ಒಳ್ಳೆ ಕುರುಬನಾಗಿರೋದಕ್ಕಾಗಿಯೇ ನಮ್ಮನ್ನೆಲ್ಲ ಕರ್ತನು ಕಾಯ್ತಾ ಇರೋದು. ಹಾಲೆಲೂಯ. ಕುರಿಗಳೆಲ್ರಿಗೂ ಚೆನ್ನಾಗಿ ಗೊತ್ತು, ಕುರಿಗಳು ಎಲ್ಲರೂ ನೋಡಿದ್ದೀರಿ. ಕುರಿಗಳು ನೋಡಿಲ್ಲ ಅನ್ನೋರು ಎಲ್ಲರೂ ನೋಡೇ ನೋಡಿರ್ತೀರಿ. ಕುರಿಗಳದೊಂದು ಸ್ವಭಾವ ಇದೆ. ಯಾವ ರೀತಿ ಸ್ವಭಾವ ಅಂತಂದ್ರೆ, ತಲೆ ಬಗ್ಸ್ತು ಅಂತಂದ್ರೆ ಎಲ್ಲೂ ತಲೆ ಎತ್ತಲ್ಲ. ಒಂದು ಕುರಿ ತಲೆ ಬಗ್ಸ್ಕೊಂಡು ಹೋಯ್ತಾ ಇದ್ರೆ ಬೇರೆ ಕುರಿಗಳು ತಲೆ ಎತ್ತಲ್ಲ, ಅದ್ರ ಪಾಡಿಗೆ ಏನ್ ಸಿಕ್ಕುತ್ತೋ ಮೇಯ್ಕೊಂಡು ಹೋಗ್ತಾ ಇರುತ್ತೆ. ಕುರಿಗಳ ಸ್ವಭಾವ ಅದು. ಒಂದು ಕುರಿನ ಹಿಂಗ್ ತೋರಿಸ್ಬಿಟ್ಟು ದಾರಿಲಿ ಹೋಗಂದ್ರೆ ಎಲ್ಲ ಕುರಿ ಅದನ್ನೇ ಹಿಂಬಾಲಿಸ್ಕೊಂಡು ಹೋಗುತ್ತೆ. ಕುರುಬ ಎಲ್ಲಿ ನಿಂತ್ಕೊಂಡು ಕರಿತಾನೋ ಕುರಿಗಳೆಲ್ಲ ಒಟ್ಟಾಗಿ ಬರುತ್ತೆ. ಹಾಲೆಲೂಯ. ಕುರಿಗಳ ಸ್ವಭಾವನೇ ಅದು. ಅದು ಗುದ್ದೋದು, ತಿರುಗಿಸಿ ಒದ್ದೋದೆಲ್ಲ ಮಾಡಲ್ಲ. ಕುರಿಗಳದ್ದು ಶಾಂತ ಸ್ವಭಾವ. ಹಾಲೆಲೂಯ. ಕುರುಬನ ಏನ್ ಮಾಡ್ತಾನೆ? ಅದನ್ನ ಆರಾಮಾಗಿ ನಡ್ಸ್ಕೊಂಡು ಹೋಗ್ತಾನೆ, ಒಳ್ಳೊಳ್ಳೆ ಊಟ ಕೊಡ್ತಾನೆ. Hallelujah, hallelujah. ಎಲ್ಲ ಸಪ್ಪೆ ಹಾಕಿದ್ರ ಖುಷಿ ಖುಷಿಯಾಗಿರ್ಬೇಕು. ಹಾಲೆಲೂಯ. ಒಳ್ಳೆ ಆಹಾರವನ್ನು ಕೊಡ್ತಾನೆ ಕುರುಬನ್ ನಮಗೆ.
ಹಾಲೆಲೂಯ. ಅದೇ ರೀತಿಯ ಕುರಿಗಳು ನಾವಾಗಿದ್ದೇವೆ, ಕುರಿಗಳೆಲ್ಲ ನಾವಾಗಿದ್ದೇವೆ. ಈ ಮೇಕೆಗಳ ಬಗ್ಗೆ ಎಷ್ಟು ಜನ ಗೊತ್ತು? ಮೇಕೆ ನೋಡಿದಿರಲ್ಲ? ಮೇಕೆನ ಹಿಡಿಯೋಕ್ಕಾಗಲ್ಲ. ಕುರಿನ ಸಾಕ್ಬಿಡ್ಬೋದು, ಮೇಕೆನ ಸಾಕೋದು ಕಷ್ಟ, ಹೌದಲ್ಲ? ಮೇಕೆ ಒಂದು ಎಲೆ ತಿನ್ನಲ್ವಂತೆ, 101 ಎಲೆ ತಿನ್ನುತ್ತಂತೆ. ಅದು ತಿನ್ನೋದು ನೋಡಿದಿರಾ? ಮೇಯೋದು ನೋಡಿದಿರಾ? ಇಲ್ಲಿ ಸ್ವಲ್ಪ ತಿಂದ್ಬಿಟ್ಟು ಅಲ್ಲೇನೈತೆ ಅಂತ ನೋಡುತ್ತೆ, ಹೌದಾನೆ? ಮೇಕೆ ಇಲ್ಲಿ ಸ್ವಲ್ಪ ತಿಂದ್ಬಿಡುತ್ತೆ, ಅಲ್ಲಿ ಇನ್ನೊಂದು ಮೇಕೆ ಹೋದ್ರೆ ಅಲ್ಲೇನೈತೋ ಅವನೇನೋ ತಿಂತವನೆ ಅಂತ ಅವನ ಹತ್ರ ಕಿತ್ಕೊಳಕ್ ಹೋಗುತ್ತೆ. ಅದು ಮೇಕೆ ಸ್ವಭಾವ. ನಾವು ಕುರಿ ಆಗಿದ್ದೀವ, ಮೇಕೆ ಆಗಿದ್ದೀವ? ನಿಜವಾಗ್ಲೂ ಕುರಿ ಆಗಿದ್ದೀರಿ? ಹಾಲೆಲೂಯ. ನೀನ್ ಕುರಿ ಆಗಿದ್ರೆ ಕುರುಬನ ಮಾತನ್ನ ನೀನ್ ಕೇಳ್ತೀಯ. ಹಾಲೆಲೂಯ. ಕುರುಬನ್ ಹೇಳ್ತಾನೆ, ಅಲ್ಲಿ ಹಳ್ಳ ಇದೆ ಹೋಗ್ಬೇಡ. ಇಲ್ಲ ಇಲ್ಲ ಕುರುಬ, ನಾನು ಹೋಗ್ತೀನಿ ಅಂದ್ರೆ ನಿನ್ ಮೇಕೆ. ಹಾಲೆಲೂಯ. ಕುರುಬ ಹೇಳ್ತಾನೆ, ಬೇಡ ಮಗಳೇ, ಬೇಡ ಮಗನೇ, ಅದು ಪಾಪ, ಹೋಗ್ಬೇಡ. ಇಲ್ಲ ಇಲ್ಲ, ನಾನು ಟೇಸ್ಟ್ ಮಾಡಬೇಕು. ನೋಡಿ, ಮೇಕೆ ಇಲ್ಲಿ ತಿಂತಾ ಇತ್ತು, ಬಾಯಿ ಮುಚ್ಕೊಂಡು ಇಲ್ಲಿ ತಿನ್ಬೇಕು ತಾನೆ, ಅಲ್ಲೇನೋ ಐತೆ ಅಂತ ಹೋಗಿ ತಿನ್ನಕ್ಕೋಯ್ತು. ಆ ಮೇಕೆಗೆ ಗುದ್ದಿಸ್ಕೊಂಡು ಬಂತು. ಹಾಲೆಲೂಯ. ಹೇಳ್ತಾನೆ ಕುರುಬ, ಮಗನೇ ಬೇಡ, ದಾರಿ ಸರಿ ಇಲ್ಲ, ಹೋಗ್ಬೇಡ, ತುಂಬಾ ಡೇಂಜರು. ಇರ್ ಕುರುಬ, ನಿನ್ಗೇನು ಗೊತ್ತು, ನಾನು ನೋಡ್ಕೊಂಡು ಬರ್ತೀನಿ. ಹೇಳ್ತಾನೆ ಪಾಪ ಕುರುಬ, ಸಾರ್ ಸಾರ್ ಹೇಳ್ತಾನೆ, ಬೇಡ ಮಗಳೇ, ನೈಸ್ ಮಾಡ್ತಾನೆ ಪಾಪ ಕುರುಬ. ಕುರಿಗಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ ಅಂತಂದ್ರೆ, ಕುರಿಗಳನ್ನ ಕೆಲವೊಬ್ರೆಲ್ಲ ಅಷ್ಟು ಕ್ಲೀನಾಗಿ ಕ್ಲೀನ್ ಮಾಡಿ ಅದಕ್ಕೆ ಸ್ನಾನ ಎಲ್ಲ ಮಾಡಿಸಿ ಉಣ್ಣೆ ಎಲ್ಲ ಕತ್ತರಿಸಿ ಅಷ್ಟು ಚೆನ್ನಾಗಿ ನೋಡ್ಕೊಳ್ತಾನೆ. ಆದ್ರೆ ಕುರುಬ ಹೇಳ್ತಾನೆ, ಬೇಡ, ಆ ದಾರಿ ಸರಿ ಇಲ್ಲ, ಅಲ್ಲಿ ಸಮುದ್ರ ಐತೆ, ಅಲ್ಲಿ ಹಳ್ಳ ಐತೆ, ನೀನ್ ನೋಡಕ್ ಹಸ್ರಾಗ್ ಕಾಣಿಸ್ತಾ ಇರ್ಬೋದು, ನೀನ್ ನೋಡಕ್ ತುಂಬಾ ಚೆನ್ನಾಗಿರ್ಬೋದು, ಬಟ್ ಕೆಳಗಡೆ ನೀರೈತೆ, ಹೋಗ್ಬೇಡ. ಈ ಕೆಲವೊಂದು ಕೆರೆಗಳಲ್ಲಿ ನೋಡಿದೀರಾ, ಮೇಲೆಲ್ಲ ಹಸ್ರಾಗಿರುತ್ತೆ, ನೋಡಿದ್ರೆ ಭೂಮಿನೇ ಅನ್ಕೋಬೇಕು. ಒಂದ್ ನಾಯಿ ಪಾಪ, ನಾವೆಲ್ಲ ಗಾಡಿಲಿ ಹೋಗ್ತಾ ಇದ್ದು, ಒಂದ್ ನಾಯಿ ಪಾಪ ಭೂಮಿ ಅಂತ ಹೋಯ್ತು, ಕೆರೆ ಒಳಗಡೆ ಬಿದ್ದೋಯ್ತು. ಅದು ನೋಡಕ್ ಭೂಮಿ ತರನೇ ಇದೆ, ಬಟ್ ಕೆಳಗಡೆ ಇರೋದು ಗೊತ್ತಿಲ್ಲ ನಾಯಿಗೆ, ಬಿದ್ದೋಯ್ತು ಪಾಪ ನಾಯಿ. ಹಲ್ಲೆಲೂಯಾ. ಹಂಗೆ ನಮ್ ಕಣ್ಗಳು ಕೂಡ ಕಾಣಿಸ್ತಾ ಇರೋದು, ಮೇಲೆ ಹಸಿರಾಗಿ ಕಾಣಿಸ್ತಾ ಇದೆ, ಕೆಳಗಡೆ ಆಪತ್ತಿರೋದು ಯಾರಿಗೂ ಗೊತ್ತಿಲ್ಲ. ಕುರುಬ ಹೇಳ್ತಾ ಇದ್ದಾನೆ, ಸಾರಿ ಸಾರಿ ಹೇಳ್ತಾ ಇದ್ದಾನೆ, ಮಗಳೇ ಬೇಡ, ಮಗನೇ ಬೇಡ, ಅದು ಡೇಂಜರ್ ಆಗಿರುವಂತ ಸ್ಥಳ, ಅದು ನಿನ್ಗ ಇಷ್ಟವಾದ ನನಗೆ ಇಷ್ಟವಿಲ್ದಿರುವಂತ ಸ್ಥಳ, ನೀನ್ ಹೋಗ್ಬೇಡ ಮಗಳೇ. ನಾವೇನ್ ಮಾಡ್ತಾ ಇದ್ದೇವೆ? ಇರು ಕುರುಬ, ನೀನಿಲ್ಲ ಅಂದ್ರೆ ಇನ್ನೊಂದು ಕುರುಬ ನಮ್ಗೆ ಸಿಗ್ತಾನೆ, ನಾವು ಹೋಗಿ ನೋಡ್ಕೊಂಡು ಬಂದೇ ಬರ್ತೀವಿ. ಹಾಲೆಲೂಯಾ. ನೀನು ಒಳ್ಳೆ ಕುರಿ ಆಗಿದ್ರೆ ಕುರುಬನ ಮಾತನ್ನ ನೀನ್ ಕೇಳ್ತೀಯ, ನಿನ್ ಮೇಕೆ ಆಗಿದ್ರೆ ಅಡ್ಡಾಡ್ಕೊಂಡು ಬರ್ತೀಯ. ಹಾಲೆಲೂಯಾ. ನಾವು ಒಳ್ಳೆ ಕುರಿಗಳಾಗಿ ಮಾರ್ಪಡ್ಬೇಕು. ಕುರುಬನ ಮಾತನ್ನ ನಾವು ಕೇಳಬೇಕು. ಕುರುಬ ನಮ್ಗೆ ಒಳ್ಳೇದೇ ರೀ ಹೇಳ್ಕೊಡೋದು, ಕುರುಬ ಯಾವತ್ತು ನಮ್ಗೆ ಕೆಟ್ಟದ್ದು ಹೇಳ್ಕೊಡಲ್ಲ. ಕುರಿಗಳನ್ನ ತಗೊಂಡೋಗ್ಬಿಟ್ಟು ಸಮುದ್ರದಲ್ಲಿ ಹಾಕಿ ನಾನು ಇಷ್ಟಪಡ್ತೀನಾ? ಕುರಿಗಳನ್ನ ತಗೊಂಡೋಗ್ಬಿಟ್ಟು ಹಳ್ಳದಲ್ಲಿ ಹಾಕಕ್ ನಾನು ಇಷ್ಟಪಡ್ತೀನಾ? ಅವು ಎಷ್ಟು ಪ್ರೀತಿಯಿಂದ ಸಾಕ್ತೀನಿ, ಯಾಕಂದ್ರೆ ಅದು ನನಗೆ ಆದಾಯ ಕೊಡ್ತಾ ಇದೆ.
ಅದು ನನಗೆ ಪ್ರಯೋಜನಕರವಾಗಿದೆ. ಆ ಕುರಿ ನನ್ಗೆ ತುಂಬ ಆದಾಯ, ಅದು ಕುರಿ ನನ್ಗೆ ತುಂಬ ಪ್ರಯೋಜನಕರವಾಗಿದೆ. ಹಂಗಂತ ಕುರಿನ ತಗೊಂಡೋಗ್ಬಿಟ್ಟು ನಾನು ಹಳ್ಳದಲ್ಲೋ ಗುಂಡಿ ಒಳಗಡೆ ನಾನು ಹಾಕಲ್ಲ. ಸುರಕ್ಷಿತವಾಗಿ ಏನು ಮಾಡ್ತೇನೆ, ಅದನ್ನು ಕಾಪಾಡ್ತೇನೆ. ಆದರೆ ಕುರಿಗಳು, ಕೆಲವೊಂದು ಕುರಿಗಳಿರ್ತಾವಲ್ಲ, ಕುರುಬನ ಮಾತು ಕೇಳೋದೇ ಇಲ್ಲ. ಏನು ಮಾಡ್ತವೆ, ಎಲ್ಲೆಲ್ಲಿ ಹಸಿರು ಸಿಗುತ್ತೋ, ಎಲ್ಲೆಲ್ಲಿ ಸ್ವಲ್ಪ ಹಸಿರು ಸಿಗುತ್ತೋ ಹುಡ್ಕೊಂಡು ಹೋಗ್ತಾ ಇರುತ್ತೆ. ಕುರುಬನ ಹತ್ರ ಸ್ವಲ್ಪ ದಿನ ಒಣಗಿರ್ಬೋದು. ಹಾಲೆಲೂಯ. ಕುರುಬನ ಹತ್ರ ಹುಲ್ಲು ಸ್ವಲ್ಪ ದಿನ ಒಣಗಿರ್ಬೋದು, ಬಟ್ ನಿಂಗೆ ಮತ್ತೆ ಒಳ್ಳೆ ಕುರುಬ ನಿಂಗೆ ಒಳ್ಳೆ ಹುಲ್ಲು ಕೊಟ್ಟೇ ಕೊಡ್ತಾನೆ. ಹಾಲೆಲೂಯ. ದೇವ್ರು ಹೇಳ್ತದೆ, ಪ್ರತಿಯೊಬ್ಬರು ಕೂಡ ಎಲ್ಲ ನೋಡಿ ಎಲ್ಲ ಒಳ್ಳೇದೆ ಅಂತ ಹೋಗಕ್ ಹೋಗ್ಬೇಡ್ರಿ. ಎಲ್ಲ ಹಳ್ಳ ಇದೆ. ಯಾರಾದ್ರೂ ಹೇಳೋ ಕುರುಬ ಹೇಳ್ಬೇಕಾದ್ರೆ, ಕುರುಬ ಅಂದ್ರೆ ದೇವ್ರ ದಾಸರಾಗಿದೆ ಹೇಳ್ಬೇಕಾದ್ರೆ ನಾವು ಸ್ವೀಕಾರ ಮಾಡ್ಬೇಕು. ಹೇಳೋದಕ್ಕೆ ಎಂತಕ್ಕಾಗಿ? ದೇವ್ರ ಸೇವಕರು ಹೇಳೋದು ಎಂತಕ್ಕಾಗಿ? ಕರ್ತ ನಮ್ಗೆ ಹೇಳೋದಕ್ಕೆ ಎಂತಕ್ಕಾಗಿ? ನೀನ್ ನಾಶ ಆಗ್ಬೇಕು, ನೀನ್ ಗುಂಡಿ ಒಳಗಡೆ ಬಿದ್ದು ನಾಶ ಆಗ್ಬೇಕು, ನೀನ್ ಎಲ್ಲೋ ಹೋಗ್ಬೇಕು ಅಂತ ನನ್ನ ಕರ್ತ ನಿನ್ನನ್ನು ಕರ್ದಿಲ್ಲ. ಹಾಲೆಲೂಯ. ನೀನ್ ಎಲ್ಲೋ ಹೋಗಿ ಏನೋ ಆಗ್ಬಿಡ್ಬೇಕು, ನಾಶ ಆಗ್ಬಿಡ್ಬೇಕು, ನೀನ್ ಸತ್ತೋಗ್ಬೇಕೆಂಬುದಾಗಿ ನನ್ನ ದೇವ್ರು ನಿನ್ನನ್ನು ಕರ್ದಿಲ್ಲ. ಹಾಲೆಲೂಯ. ಎಲ್ಲ ಇಲ್ಲಿ ನೋಡಿ, ಅಲ್ಲಿ ಶೆಲ್ ತಂದಿರೋದೆಲ್ಲ ನನ್ನನ್ನು ನೋಡಿ, ಏನೋ ತಂದಿರ ಅಂತ ನೋಡ್ತಾ ಇದ್ದೀರಿ. ನಿಮ್ಮನ್ನು ನಾಶ ಮಾಡಬೇಕು, ನಿಮ್ಮನ್ನು ಗುಂಡಿ ಒಳಗಡೆ ಹಾಕ್ಬೇಕು ಅಂತ ನನ್ನ ದೇವ್ರು ನಿಮ್ಮನ್ನು ಕರ್ದಿಲ್ಲ. ಆತನು ಒಳ್ಳೆ ಕುರುಬನಾಗಿದ್ದು ನಮ್ಮನ್ನು ಏನು ಮಾಡ್ತಾ ಇದ್ದಾನೆ? ಹಸಿರು ಗಾವುಗಳಲ್ಲಿ ನಮ್ಮನ್ನು ತಂಗಿಸ್ತಾ ಇದ್ದಾನೆ. ವಿಶ್ರಾಂತಿಕರವಾದ ನೀರುಗಳ ಬಳಿಗೆ ನಮ್ಮನ್ನ ಬರ ಮಾಡ್ತಾ ಇದ್ದಾನೆ. ನಾವೇನ್ ಮಾಡ್ತಾ ಇದೀವಿ? ನನ್ಗೆ ವಿಶ್ರಾಂತಿಕರವಾದ ನೀರು ಬೇಡ, ನನ್ಗೆ ಹಸಿರು ಗಾವಲ್ ಬೇಡ, ನಾನು ಒಣಗಿರುವಂಥ ಸ್ಥಳಕ್ಕೆ ನಾನು ಹೋಗ್ತೇನೆ ಎಂಬುದಾಗಿ ಹೇಳಿ ನೋಡ್ತಾ ಇದ್ದಾರೆ. ಹಾಲೆಲೂಯ. ನೀವೇ ಯೋಚನೆ ಮಾಡಿ, ನಿಮ್ಮನ್ನು ನೀವೇ ಪರೀಕ್ಷೆ ಮಾಡ್ಕೊಳ್ಳಿ, ನಿಮ್ಮನ್ನು ನೀವೇ ಪರೀಕ್ಷೆ ಮಾಡ್ಕೊಳ್ಳಿ. ನನ್ನ ಕರ್ತನ್ ಕರೆದಾಗೆಲ್ಲ ನಾನು ಎಷ್ಟು ಸಾರಿ ಓಡೋಗಿದ್ದೇನೆ, ನನ್ನ ಕರ್ತನ್ ಒಳ್ಳೆ ಮಾತಿಂದ ಕರೆದಾಗೆಲ್ಲ ಎಷ್ಟು ಸಾರಿ ನಾನು ಓಡೋಗಿದ್ದೇನೆ. ನೋಡಿದ್ರೆ ಕುರಿ ಮೇಯ್ಸೋರು ಯಾವಾಗಲೂ ಒಂದು ಕೋಲು ಇಟ್ಕೊಂಡಿರ್ತಾರೆ, ಇಟ್ಕೊಂಡಿರ್ತಾರೆ ಇಲ್ಲ ಕೋಲು? ಯಾಕೆ ಕೋಲು ಇಟ್ಕೊಂಡಿರ್ತಾರೆ? ಓಡೋದ್ರೆ ಹೊಡಿಯೋಕ್ಕೆ, ಮತ್ತೆ ಮಾತು ಕೇಳಿಲ್ಲ ಅಂದ್ರೆ ಒಂದು ಹಾಕಕ್ಕೆ. ಹಾಲೆಲೂಯ. ಒಳ್ಳೆ ಮಾತಲ್ಲಿ ಹೇಳ್ತಾನೆ ರೀ ಕುರುಬ, ಒಳ್ಳೆ ಮಾತಲ್ಲಿ ಹೇಳ್ತಾನೆ, ಬಂದ್ಬಿಡು, ಏಯ್ ಛಿ ಏ ಬಾ, ಅದೇನೋ ಸೌಂಡ್ ಮಾಡ್ತಾನೆ, ನಂಗೆ ಮಾಡಕ್ ಬರಲ್ಲ ಹಂಗೆ ಕರೀತಾರೆ ಬಾ ಅಂತ. ಬಂದಿಲ್ಲ ಅಂದ್ರೆ ಕೂಡ ಹೋಗಿ ಹತ್ರ ಹೋಗಿ ಕೂಡ ಕರೀತಾನೆ, ಬೇಡ ಅದು ಚೆನ್ನಾಗಿಲ್ಲ, ಅದು ಗಲೀಜು ಬೇಡ ಬಾ ಅಂತ. ಆದ್ರೂ ಕೇಳಿಲ್ಲ ಅಂದ್ರೆ ಕೋಲ್ ತಗೊಂಡು ಏನ್ ಮಾಡ್ತಾರೆ, ಒಂದ್ ಹಾಕ್ತಾನೆ. ಆವಾಗ ಏನ್ ಮಾಡುತ್ತೆ, ಬುಡು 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 ಅಂತ ಓಡ್ ಬಂದು ಹಿಂಡೊಳಗಡೆ ಸೇರ್ಕೊಳ್ಳುತ್ತೆ. ಹಾಲೆಲೂಯ. ದೇವ್ರು ನಿಮ್ಗೆಲ್ಲ ಹಂಗೆ ಮಾಡ್ಬೇಕು. ಎಲ್ರಿಗೂ ಅಲ್ಲ, ಯಾರು ದೇವ್ರ ಮಾತನ್ನ ಕೇಳದೆ ದೇವ್ರನ್ನ ಬಿಟ್ಟು ದೂರ ಆಗಿದ್ದೀರೋ ದೇವ್ರು ಅವ್ರಿಗೆಲ್ಲ ಏನ್ ಮಾಡ್ಬೇಕು, ಕೋಲ್ ತಗೊಂಡು ಹೊಡೆದು ಕರ್ಕೊಂಡು ಬರ್ಬೇಕು. ಆವಾಗ ಏನ್ ಮಾಡ್ತೀವಿ, ಬುಡು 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 ಅಂತ ಓಡ್ ಬಂದು ಮತ್ತೆ ಹಿಂಡಿನೊಳಗಡೆ ಸೇರ್ಕೊಳ್ತೀವಿ.
ಹಾಲೆಲೂಯ. ಆತನ ಒಳ್ಳೆ ಕುರುಬನಾಗಿರೋದಕ್ಕಾಗಿಯೇ ನಮ್ಮನ್ನ ಒಳ್ಳೆ ರೀತಿಯಾಗಿ ಕಾಯ್ತಾ ಇರೋದು. ಹಾಲೆಲೂಯ. ಆತನ ಕೆಟ್ಟ ಕುರುಬನಾಗಿದ್ರೆ ನಾವೆಲ್ಲ ದಿಕ್ಕಾಪಾಲಾಗ್ಬಿಡ್ಬೇಕಾಗಿತ್ತು, ನಮ್ಮ ಜೀವಿತ ಎಲ್ಲೋ ಹೋಗ್ಬಿಡ್ಬೇಕಾಗಿತ್ತು, ನಮ್ಮ ಜೀವಿತ ನಾಶ ಆಗ್ಬಿಡ್ಬೇಕಾಗಿತ್ತು. ಆತನ ಒಳ್ಳೆ ಕುರುಬನಾಗಿರುವುದಕ್ಕಾಗಿಯೇ ನಮ್ಮನ್ನು ಸುರಕ್ಷಿತವಾಗಿ ತನ್ನ ಕರಗಳಲ್ಲಿ ಹಿಡಿದುಕೊಂಡು ನಮ್ಮನ್ನು ನಡೆಸ್ಕೊಂಡು ಬರ್ತಾ ಇದ್ದಾನೆ. ಹಾಲೆಲೂಯ. ನಾನು ಒಳ್ಳೆ ಕುರುಬನಾಗಿದೆ, ನಾವು ಒಳ್ಳೆ ಕುರಿಗಳಾಗಿ ಮಾರ್ಪಡ್ಬೇಕು. ಹಾಲೆಲೂಯ. ಇನ್ನು ಒಳ್ಳೆ ಕುರಿ ಆಗಿದೆಯಾ? ನಾನು ಕೆಲವೊಬ್ರು ಕೇಳ್ತೀನಿ, ದೇವ್ರು ನಿಮ್ಮನ್ನ ಎಂತಕ್ಕೆ ಆಶೀರ್ವಾದ ಮಾಡಬೇಕು? ಹೇಳ್ಬೇಕೆಲ್ಲ ಆನ್ಸರ್ ಹೇಳ್ಬೇಕು. ದೇವರು ನಿಮ್ಮನ್ನ ಎಂತಕ್ಕೆ ಆಶೀರ್ವಾದ ಮಾಡಬೇಕು ಹೇಳಿ brother Robert brother, Revanth brother, Shantaraju brother ಹೇಳಿ. ದೇವರು ನಿಮ್ಮನ್ನ ಯಾವುದಕ್ಕಾಗಿ ಆಶೀರ್ವಾದ ಮಾಡಬೇಕು? ದೇವರು ನಿಮ್ಗೆ ಯಾವುದಕ್ಕಾಗಿ ಆರೋಗ್ಯ ಕೊಡಬೇಕು? ದೇವರು ನಿಮ್ಮನ್ನ ಯಾವುದಕ್ಕಾಗಿ ನಿಮ್ಮನ್ನ ಕಾಯ್ಬೇಕು ಹೇಳಿ? ಅಂದ್ಕೋತಿರೋರು ಆನ್ಸರ್. ಆತನ ಸ್ತುತಿಸುವುದಕ್ಕಾಗಿ, ಆತನ ನಡೆಯುವುದಕ್ಕಾಗಿ. ಹಾಲೆಲೂಯ, ಹಾಲೆಲೂಯ. ನಾವು ದೇವ್ರು ನಮ್ಮನ್ನು ಎಂತಕ್ಕೆ ಆಶೀರ್ವಾದ ಮಾಡಬೇಕು? ನಾವು ಬರೀ ಆಶೀರ್ವಾದ ಮಾತ್ರ ಎದುರು ನೋಡ್ಕೊಂಡು ಬರ್ತಾ ಇದ್ದೇವೆ. ಯಾವತ್ತಾದ್ರೂ ನೀನು ದೇವ್ರ ಪ್ರಯೋಜನವಾಗಿದೆಯಾ? ಯಾವತ್ತಾದ್ರೂ ಹೌದಪ್ಪ, ನಾನು ಇವತ್ತು ದೇವ್ರು ನಾನು ಪ್ರಯೋಜನವಾಗಿ ನಡ್ಕೊಂಡಿದ್ದೇನೆ, ನಾನು ದೇವ್ರಿಗೆ ಇವತ್ತು ಏನಾದರೂ ನಾನು ಕೊಟ್ಟಿದ್ದೇನೆ, ನಾನು ಪ್ರಯೋಜನವಾಗಿ ದೇವ್ರು ನಡ್ಕೊಂಡಿದ್ದೇನೆ, ದೇವ್ರಿಗೆ ಒಳ್ಳೆ ರೀತಿಯಲ್ಲಿ ನಡ್ಕೊಂಡಿದ್ದೇನೆ, ಅದಕ್ಕಾಗಿ ದೇವ್ರು ನನ್ನನ್ನು ಆಶೀರ್ವಾದ ಮಾಡ್ಬೇಕನ್ನೋರು. ಇವತ್ತು ನನ್ನ ಬಾಯಲ್ಲಿ ಒಂದು ಕೆಟ್ಟ ಮಾತು ಬಂದಿಲ್ಲ, ಅದಕ್ಕಾಗಿ ದೇವ್ರು ನನ್ನನ್ನು ಕಾಯಬೇಕು. ಇವತ್ತು ನನ್ನ ಬಾಯಲ್ಲಿ ಒಂದು ಸುಳ್ಳು ಮಾತು ಕೂಡ ಬಂದಿಲ್ಲ, ಅದಕ್ಕಾಗಿ ದೇವ್ರು ನನ್ನನ್ನು ಕಾಯಬೇಕು. ನಾನು ಬೇರೆಯವ್ರಿಗೆ ಕೆಟ್ಟದಾಗಬೇಕು ಎಂಬುದಾಗಿ ಹೇಳಿ ಬಯಸಿಲ್ಲ, ಅದಕ್ಕಾಗಿ ದೇವ್ರು ನನ್ನನ್ನು ಕಾಯಬೇಕು. ನಾನು ಹೊಟ್ಟೆ ಕಿಚ್ಚುಪಟ್ಟಿಲ್ಲ, ಅದಕ್ಕಾಗಿ ದೇವ್ರು ನನ್ನನ್ನು ಕಾಯಬೇಕು. ಬೇರೆಯವ್ರ ಮನೆ ಹಾಳಾಗಿ ಹೋಗ್ಲಿ ಅಂತ ನಾನು ನೆನೆಸಿಲ್ಲ, ಅದಕ್ಕಾಗಿ ದೇವ್ರು ನನ್ನನ್ನು ಕಾಯಬೇಕು. ಎಷ್ಟು ಜನ ಇದ್ದೀರಾ ಆ ಥರ ಹೇಳೋರು? ಹಾಲೆಲೂಯಾ. ನಮ್ಮ ಮನಸ್ಸಲ್ಲಿರೋದೆಲ್ಲ ದೇವ್ರಿಗೆ ಗೊತ್ತು. ನಮ್ಮ ಮನಸ್ಸಲ್ಲಿರೋದನ್ನ ನಾವೇನು ಬಯಸ್ತಾ ಇದೀವಿ, ಅವ್ನು ಹಾಳಾಗೋಗ್ಲಿ, ಅವ್ನು ಕೆಟ್ಟೋಗ್ಲಿ, ಅವ್ನು ನಾಶ ಆಗಲಿ, ನನ್ನ ಮುಂದೆ ಚೆನ್ನಾಗಿರ್ಬೋದು, ನಾನು ಮಾತ್ರ ಚೆನ್ನಾಗಿರ್ಬೇಕು. ನೀನು ಯಾವಾಗ ಆ ರೀತಿ ನೆನೆಸ್ಕೊಳ್ತೀಯೋ ನಿನ್ನ ಆಶೀರ್ವಾದ ಹೊಂದೋದೇ ಇಲ್ಲ. ನಿನ್ನ ಶತ್ರುವನ್ನು ನೋಡಿ ನೀನು ಹೇಳ್ಬೇಕು, ಅವನು ಆಶೀರ್ವದಿಸಲ್ಪಡಲಿ ಎಂಬುದಾಗಿ ಹೇಳಿ. ಆಗ ನೀನು ಆಶೀರ್ವದಿಸಲ್ಪಡ್ತೀಯ. ಅವನು ನನ್ನ ಶತ್ರು, ಅವನೇನಾಗಬೇಕು? ನಾಶ ಆಗ್ಬಿಡ್ಬೇಕು, ನನ್ನ ಕಣ್ಣು ಮುಂದೆ ಅವನು ಇಲ್ಲದಿರುವಾಗೆ ಆಗ್ಬಿಡ್ಬೇಕು. ದೇವ್ರು ನಿನ್ನನ್ನು ಕೂಡ ಕೈಯಲ್ಲೇ ಸೃಷ್ಟಿ ಮಾಡಿರೋದು, ತನ್ನ ಶತ್ರುವನ್ನು ಕೂಡ ಕೈಯಲ್ಲೇ ಸೃಷ್ಟಿ ಮಾಡಿರೋದು. ದೇವ್ರು ಅವ್ರಿಗೂ ಸಮಯ ಕೊಡ್ತಾರೆ, ನಿನಗೂ ಸಮಯ ಕೊಡ್ತಾರೆ. ಹಂಗಂತ ನಿನ್ನ ಪ್ರಾರ್ಥನೆ ಕೇಳಿ ದೇವ್ರು ಅವರನ್ನು ನಾಶ ಮಾಡೋದಕ್ಕೆ ನನ್ನ ದೇವರು ಮಾಟ ಮಂತ್ರದ ಅವ್ರಿಗೆ ಸಮಾನನಲ್ಲ ನನ್ನ ದೇವರು. ಹಾಲೆಲೂಯಾ. ಎಲ್ಲರಿಗೂ ತಕ್ಕ ಹಾಗೆ ಪ್ರತಿಫಲನ ಕೊಡುವಂಥ ದೇವರಾಗಿದೆ ನನ್ನ ದೇವರು. ನೀನು ಯಾವ ರೀತಿ ದೇವ್ರ ಹತ್ರ ನಡ್ಕೊಳ್ತಾ ದೇವ್ರು ಆ ರೀತಿ ನೀನು ಪ್ರತಿಫಲ ಕೊಡ್ತಾರೆ. ಇನ್ನು ಶತ್ರು ಯಾವ ರೀತಿ ನಡ್ಕೊಂಡಿದ್ದಾನೋ ಆ ರೀತಿಯಾಗಿ ದೇವ್ರು ಅವ್ನಿಗೆ ಪ್ರತಿಫಲ ಕೊಡ್ತಾನೆ. ನಾನು ನೆನ್ಸ್ಕೊಬಿಡೋದು ಹಂಗೆ, ನನಗೆ ಕೆಟ್ಟದ್ದು ಮಾಡ್ಬಿಟ್ಟ ನೋಡು, ಇವತ್ತು ಅವ್ನ ಕಾಲು ಮುರಿಯುತ್ತೆ, ನನ್ನ ಏಸಪ್ಪ ಮಾಡ್ತಾನೆ ನೋಡು. ಹಾಲೆಲೂಯಾ. ಅವ್ನು ನನ್ಗೆ ಹೆಂಗೆ ಅಂದ್ಬಿಟ್ಟ ನೋಡು ನೋಡು, ಇನ್ನೊಂದು ವಾರ ನೋಡು ನೋಡು, ಚಿಟ್ಟಿ ಹೊಡಿತಾರೆ, ಹೆಂಗಾಗ್ಬಿಡ್ತಾನೆ ನೋಡು.
ಹಾಲೆಲೂಯಾ. ನಿನಗಾಗಿಯೇ ದೇವ್ರು ಬಂದಿದ್ದಾರೆ ಅಂದಮೇಲೆ ಅವ್ರಿಗೋಸ್ಕರ ಕೂಡ ದೇವ್ರ ಲೋಕಕ್ಕೆ ಬಂದಿದ್ದಾರೆ. ಹಾಲೆಲೂಯಾ. ನಿನಗಾಗಿಯೇ ರಕ್ತವನ್ನು ಸುರಿಸಿ ನಿಮ್ಮ ಪಾಪವನ್ನು ತೊಳೆದಿದ್ದಾರೆ ಅಂದ್ರೆ ಅವ್ರಿಗೋಸ್ಕರ ಕೂಡ ದೇವ್ರ ರಕ್ತವನ್ನು ಸುರಿಸಿ ಪಾಪವನ್ನು ತೊಳೆದಿದ್ದಾರೆ. ಅವ್ರಿಗೋಸ್ಕರ ನೀನು ಪ್ರಾರ್ಥನೆ ಮಾಡು, ದೇವರವರನ್ನ ಕ್ಷಮಿಸು ಎಂಬುದಾಗಿ ಹೇಳು. ಯೇಸು ಸ್ವಾಮಿನ ಶಿಲುಬೆಲೆಲ್ಲ ಹೊಡಿತಾ ಇರ್ಬೇಕಾದ್ರೆ ಯೇಸು ಸ್ವಾಮಿ ಹೇಳ್ಬೋದಾಗಿತ್ತಲ್ಲ ದೇವ್ರವರು, ಅಪ್ಪ ದೇವ್ರ ಕಳಿಸಿ ಇವನ್ನೆಲ್ಲ ಹೊಡೆದು ಬಿಸಾಕ್ಬಿಡೋಣ ಅಂತ ಹೇಳ್ಬೋದಾಗಿತ್ತಲ್ಲ. ದೇವ್ರು ಹೇಳಿದ ಒಂದೇ ಮಾತು, ಅಪ್ಪ ಇವ್ರು ಏನ್ ಮಾಡ್ತಾರೋ ಗೊತ್ತಿಲ್ಲಪ್ಪ, ಇವ್ರನ್ನ ಕ್ಷಮಿಸು ಎಂಬುದಾಗಿ ಹೇಳಿ. ಹಾಲೆಲೂಯಾ. ಆ ಮನೋಭಾವನೆ ನಮ್ಮಲ್ಲಿದೆಯಾ? ಇದೆಯಾ? ಕುರುಬನ್ ಹೇಳ್ತಾ ಇದ್ದಾನೆ ಕ್ಷಮಿಸ್ಬಿಡ್ರಿ ಅಂತ. ಆ ಕುರಿಗಳು ಏನ್ ಮಾಡ್ತಾ ಇದ್ದೇವೆ? ಮನಸ್ಸಿನಲ್ಲೇ ಇಟ್ಕೊಂಡಿದ್ದೇವೆ, ಒಳಗಡೆನೇ ಇಟ್ಕೊಂಡು ಏನ್ ಮಾಡ್ತಾ ಇದ್ದೇವೆ? ಈಗ ಚಿಕ್ಕದ ಗಾಯ ಆಗ್ಬಿಟ್ರೆ ಕೆರಿತಾನೆ ಇರ್ತೀವಿ, ಏನಾಗುತ್ತೆ? ಗಾಯ ಆಗ್ತಾನೆ ಇರುತ್ತೆ, ಕೆರಿತಾನೆ ಇರ್ತೀವಿ, ಗಾಯ ಆಗ್ತಾನೆ ಇರುತ್ತೆ, ಕೆರಿತಾ ಕೆರೆ ದೊಡ್ಡದಾಗ್ಬಿಡುತ್ತೆ. ಹಂಗೆ ನಮ್ಮ ಮನಸ್ಸಿನಲ್ಲಿ ಕೆಲವೊಂದನ್ನ ಇಟ್ಕೊಂಡು ನಾವೇನ್ ಮಾಡ್ತಾ ಇದ್ದೀವಿ? ಕೆರಿತಾ ಇದ್ದೀವಿ. ಕೆಲವೊಬ್ಬರ ಮೇಲೆ ಅಸೂಯೆ ಇಟ್ಕೊಂಡು ನಾವು ಕೆರೀತಾ ಇದ್ದೇವೆ, ಕೆಲವೊಬ್ಬರ ಮೇಲೆ ಹೊಟ್ಟೆ ಕಿಚ್ಚಿಟ್ಕೊಂಡು ನಾವು ಕೆರೀತಾ ಇದ್ದೇವೆ. ತೆಗೆದು ಬಿಸಾಕು. ಆತನ ಒಳ್ಳೆ ಕುರುಬನಾಗಿದ್ದಾನೆ, ಆತನಲ್ಲಿ ಕಪಟವಿಲ್ಲ, ಆತನ ಯಾರನ್ನೂ ಶಿಕ್ಷಿಸುವಂತ ದೇವರಲ್ಲ. ಆದ್ರೆ ನನ್ನ ದೇವರು ಶಿಕ್ಷಿಸದೆ ಬಿಡೋದಿಲ್ಲ. ಹಾಲೆಲೂಯಾ. ನೀನು ಇಷ್ಟು ಪಾಪ ಮಾಡ್ತಾ ಇದೀಯ, ಇಷ್ಟು ತಪ್ಪು ಮಾಡ್ತಾ ಇದೀಯ, ದೇವ್ರು ಎಂತ ಕೇಳ್ರಿ ಮರೆ ಮಾಡ್ತಾ ಇರೋದು? ಕೆಲವೊಬ್ರು ಪಾಪಗಳನ್ನ ತಪ್ಪುಗಳನ್ನ ದೇವ್ರು ಎಂತ ಕೇಳ್ರಿ ಮರೆ ಮಾಡ್ತಾ ಇರೋದು? ನೆನೆಸ್ಕೊಬಿಡ್ಬೋದು, ನನಗೆ ಗೊತ್ತಿಲ್ಲ, ಯಾರಿಗೂ ಗೊತ್ತಾಗ್ತಾ ಇಲ್ಲ, ಯಾರಿಗೂ ತಿಳಿತಾ ಇಲ್ಲ ರೀ. ದೇವ್ರು ಮರೆ ಮಾಡ್ತವ್ರೆ ಯಾವ್ದಕ್ಕೋಸ್ಕರ? ಇವಾಗ್ಲಾದ್ರೂ ನನ್ನ ಮಗ ಮನ ತಿರುಗಿ ಬರ್ತಾನೇನೋ, ಇವಾಗ್ಲಾದ್ರೂ ನನ್ನ ಮಗಳು ಮನ ತಿರುಗಿ ನನ್ನ ಕಡೆ ಬರ್ತಾರೇನೋ. ಅದಕ್ಕಾಗಿ ದೇವ್ರೇನ್ ಮಾಡ್ತಾ ಇದ್ದಾನೆ? ನಿನ್ನ ಪಾಪವನ್ನ ಮರೆ ಮಾಡ್ತಾ ಇದ್ದಾರೆ. ಆದಷ್ಟು ಎಷ್ಟು ಬೇಕೋ ಮರೆ ಮಾಡ್ತಾ ಇದ್ದಾರೆ. ಇವಾಗಾದ್ರೂ ಮನ ತಿರುಗ್ತಾರೇನೋ, ಇವಾಗಾದ್ರೂ ಮನ ತಿರುಗ್ತಾರೋ ನನ್ನ ಮಗಳು, ಇವಾಗಾದ್ರೂ ನನ್ನ ಜೊತೆ ಓಡಿ ಬರ್ತಾಳೇನೋ ನನ್ನ ಮಗಳು, ಇವಾಗಾದ್ರೂ ನನ್ನ ಅಪ್ಪ ನನ್ಗೆ ಕ್ಷಮಿಸ್ಬಿಡು ಎಂಬುದಾಗಿ ಹೇಳಿ ಕೇಳ್ತಾಳೆ ನನ್ನ ಮಗಳು ಅಂತ ದೇವ್ರೇನ್ ಮಾಡ್ತಾ ಇದ್ದಾನೆ? ಮರೆ ಮಾಡ್ತಾ ಇದ್ದಾರೆ. ಪ್ರಕಟ ಹಾಕಿನ ಮುಂಚೆ ದೇವ್ರ ಹತ್ರ ಒಪ್ಪಿಸ್ಕೊಟ್ಟು ಬಿಟ್ಬಿಡು. ದೇವ್ರು ಯಾರ ಹತ್ರನೂ ಮಾತಾಡ್ತಾ ಇದ್ದಾರೆ. ನಾ ತಪ್ಪುಗಳನ್ನ ಪ್ರಕಟ ಹಾಕಿನ ಮುಂಚೆ ಏನ್ ಮಾಡು? ದೇವ್ರ ಹತ್ರ ಒಪ್ಪಿಸ್ಕೊಟ್ಟು ಬಿಟ್ಬಿಡು. ಆತನ ಪ್ರಕಟ ಮಾಡೋದಕ್ಕೆ ಬಿಡಲ್ಲ. ಈ ವಾಕ್ಯವನ್ನು ಕೇಳಿ ಕೂಡ ಅದೇ ತಪ್ಪು ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ಎಲ್ಲರೂ ನೋಡುವಾಗೆ ಆತನ ಪ್ರಕಟಿಸ್ತಾನೆ. ಅದು ಒಳ್ಳೇದ, ಇದು ಒಳ್ಳೇದ? ಆತನ ಒಳ್ಳೆ ಕುರುಬನಾಗಿರೋದಕ್ಕೋಸ್ಕರನೇ ನಮ್ಗೆ ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದಾನೆ. ನನ್ನ ಕುರಿಗಳೇ ನನ್ನ ಶಬ್ದಕ್ಕೆ ಕಿವಿ ಕೊಡ್ರಿ, ನನ್ನ ಕುರಿಗಳೇ ನನ್ನ ಶಬ್ದಕ್ಕೆ ಕಿವಿ ಕೊಡ್ರಿ. ವಾರ ವಾರ ಆತನ ಶಬ್ದವನ್ನು ವಾರ ವಾರ ಸೇವಕರ ಮುಖಾಂತರ ಶಬ್ದವನ್ನು ಹೊರಡಿಸ್ತಾನೆ. ನನ್ನ ಮಾತನ್ನು ಕೇಳ್ರಿ, ನನ್ನ ಶಬ್ದಕ್ಕೆ ಕಿವಿ ಕೊಡ್ರಿ ಎಂಬುದಾಗಿ ಹೇಳಿ. ನಾವೇನ್ ಮಾಡ್ತಾ ಇದ್ದೇವೆ? ಕಿವಿ ಕೊಡ್ತಾ ಇಲ್ಲ, ಕಿವಿಗಳೇ ಕೊಡ್ತಾ ಇಲ್ಲ. ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ, ಪಾಪದಿಂದ ಓಡ್ತಾನೆ ಇದ್ದೀವಿ. ಇನ್ನು ಪಾಪನ್ ಬಿಟ್ಟು ನಾ ಬಂದಿಲ್ಲ.
ಓಡ್ತಾನೆ ಇದೀವಿ, ಇನ್ನೂ ನಾವು ಬಿಟ್ಟು ಬಂದಿಲ್ಲ. ದೇವ್ರು ಇವತ್ತು ಮತ್ತೆ ನಿನ್ಗೆ ಚಾನ್ಸ್ ಕೊಡ್ತಾ ಇದ್ದಾರೆ. ಹಾಲೆಲೂಯಾ. ಆತನ ಒಳ್ಳೆ ಕುರುಬನಾಗಿರೋದಕ್ಕೋಸ್ಕರನೇ ಕುರಿ ತಪ್ಪು ಮಾಡ್ಬಿಡ್ತಂದ್ರೆ ತಗೊಂಡೋಗ್ಬಿಟ್ಟು ಅದನ್ನ ಕಾಡಲ್ಲೋ ಎಲ್ಲೋ ಬಿಸಾಕ್ಬಿಟ್ಟು ಬರಲ್ಲ. ಒಂದೆರಡು ದಿನ ಅದಕ್ಕೆ ಎರಡು ಏಟ್ ಹಾಕಿ ಮತ್ತೆ ಬುದ್ಧಿ ಕಲಿಸಿ ಮತ್ತೆ ಹಿಂಡೊಳಗೆ ಸೇರ್ಸ್ಕೊಂತಾನೆ. ಹಾಲೆಲೂಯಾ. ಇಲ್ಲ ಇಲ್ಲ ಕುರಿ ಕಾಡಿಗೆ ಹೋಗ್ಬಿಟ್ಟೈತೆ, ಇದ್ರ ಬುದ್ಧಿ ಸರಿ ಇಲ್ಲ ಅಂತ ಕಾಡಲ್ಲೇ ಬಿಟ್ಟು ಬಂದಿಲ್ಲ ದೇವರು. ಮತ್ತೆ ಎಳ್ಕೊಬಂದು ಎರಡೇಟ್ ಹಾಕಿ ಬುದ್ಧಿ ಕಲಿಸಿ ಹಿಂಡೊಳಗಡೆ ಸೇರಿಸ್ತಾನೆ. ಅದೇ ರೀತಿ ದೇವ್ರು ನಿಮಗೂ ಕೂಡ ಹೇಳ್ತಾ ಇದ್ದಾರೆ, ಮಾಡಿರುವಂಥ ಪಾಪ ಯಾರಿಗೂ ಪ್ರಕಟ ಆಗಕ್ಕಿಂತ ಮುಂಚೆ ಬಿಟ್ಟು ಬಿಟ್ಟು ದೇವ್ರ ಹತ್ರ ಒಪ್ಪಿಸ್ಕೊಟ್ಟು ದೇವ್ರ ಹತ್ರ ಅರ್ಕೆ ಮಾಡಿ, ದೇವ್ರೆ ನಾನು ಮಾಡಿದ ತಪ್ಪಪ್ಪ, ಹೌದಪ್ಪ ನೀನು ಮರೆ ಮಾಡ್ತಾ ಇದೆಯಾ ಪಾಪನ. ಕೆಲವೊಬ್ರು ನೆನ್ಸ್ಕೊಬಿಡ್ತಾರೆ, ನಾನು ಮಾಡೋ ಪಾಪ ಪಾಸ್ಟ್ ಗೊತ್ತಾಗಲ್ಲ, ಪಾಸ್ಟ್ ಅಮ್ಮನ್ ಗೊತ್ತಾಗಲ್ಲ, ಸಭೆಯಲ್ಲಿರುವಂಥ ಯಾರಿಗೂ ಗೊತ್ತಾಗಲ್ಲ. ಯಾಕೆ ದೇವ್ರು ಮರೆ ಮಾಡಿಸ್ತಾ ಇದ್ದಾರೆ? ಹಾಲೆಲೂಯಾ. ಯಾಕಂದ್ರೆ ದೇವ್ರು ನಿನ್ನನ್ನು ಹೆಚ್ಚಾಗಿ ಪ್ರೀತಿ ಮಾಡ್ತಾರ್ರಿ, ಅದಕ್ಕಾಗಿ ದೇವ್ರು ಮರೆ ಮಾಡ್ತಾ ಇದ್ದಾರೆ. ಹಾಲೆಲೂಯಾ. ಆತನ ಪ್ರೀತಿ ಮಾಡಿಲ್ಲ ಅಂತ ಇದ್ದಿದ್ರೆ ನಿನ್ನ ಪಾಪಗಳು, ನೀನು ಮಾಡ್ಸೋ ತಪ್ಪುಗಳು ಯಾವಾಗಲೂ ಎಲ್ಲ ಗಾಳಿ ತೂರಿ ಎಲ್ರಿಗೂ ಗೊತ್ತಾಗೋಗೆ ಮಾಡ್ಬಿಡ್ತಾ ಇದ್ರು. ಯಾವ್ದಕ್ಕಾಗಿ ದೇವ್ರು ಪದೇ ಪದೇ ಮರೆ ಮಾಡ್ತಾ ಇದ್ದಾರೆ? ಅದನ್ನ ನಿನ್ನ ಹೆಚ್ಚಾಗಿ ಪ್ರೀತಿ ಮಾಡುವುದಕ್ಕಾಗಿಯೇ, ನೀನು ಆತನಿಗೆ ಬೇಕು ಅದಕ್ಕಾಗಿ ದೇವ್ರು ಏನ್ ಮಾಡ್ತಾ ಇದ್ದಾರೆ? ಮರೆ ಮಾಡ್ತಾ ಇದ್ದಾರೆ, ಆದಷ್ಟು ಮರೆ ಮಾಡ್ತಾ ಇದ್ದಾರೆ. ನನ್ನ ಮಗಳು ಇವಾಗಾದ್ರೂ ಹಿಂತಿರುಗಿ ಬರ್ತಾನೇನೋ, ನನ್ನ ಮಗ ಇವಾಗಾದ್ರೂ ಹಿಂತಿರುಗಿ ಬರ್ತಾನೇನೋ ಎಂಬುದಾಗಿ ಆತನ ಒಳ್ಳೆ ಕುರುಬನಾಗಿರೋದಕ್ಕಾಗಿ ಎಲ್ಲ ಮರೆ ಮಾಡ್ತಾ ಇದ್ದಾರೆ. ಪ್ರಕಟ ಆಗಕ್ಕಿಂತ ಮುಂಚೆ ದೇವ್ರ ಹತ್ರ ಒಪ್ಪಿಸ್ಕೊಟ್ಟು ಬಿಟ್ಬಿಡು, ನೀನ್ ಮತ್ತೆ ಚಾನ್ಸ್ ಕೊಡ್ತಾ ಇದ್ದಾನೆ. ದೇವ್ರು ನಿನ್ಗೆ ಮತ್ತೆ ಚಾನ್ಸ್ ಕೊಡ್ತಾ ಇದ್ದಾನೆ. ಆ ರೀತಿ ಯಾರಾದ್ರೂ ಇದ್ರೆ ನಿಂತ್ಕೊಳಕ್ ಹೋಗ್ಬೇಡ್ರಿ, ನೀವು ಯಾರ ಹತ್ರ ಹೇಳ್ಕೊಳಕ್ ಹೋಗ್ಬೇಡ್ರಿ. ದೇವ್ರ ಹತ್ರ ಮನಸ್ಸಿನಲ್ಲಿ, ಅಪ್ಪ ನನ್ನ ಕ್ಷಮಿಸ್ಬಿಡಪ್ಪ, ಹೌದಪ್ಪ ನೀನು ಇಷ್ಟು ದಿನ ನನ್ನ ಪಾಪವನ್ನ ಮರೆ ಮಾಡ್ದೆಪ್ಪ, ಇಷ್ಟು ದಿನ ನನ್ನ ಪಾಪವನ್ನು ನೀನೇನು ಮಾಡ್ದೆ, ಯಾರು ಗೊತ್ತಾಗ್ದಿರೋ ಹಾಗೆ ನೀನು ಕಾಪಾಡ್ದೆಪ್ಪ, ನನ್ನನ್ನು ನೀನು ಕಾಪಾಡ್ದೆಪ್ಪ, ನಾನು ಇವತ್ತು ಬಿಟ್ಟು ಬಿಡ್ತೇನೆಪ್ಪ, ನೀನು ಒಳ್ಳೆ ಕುರುಬನಾಗಿದೀಯಪ್ಪ, ನಾನು ಒಳ್ಳೆ ಕುರಿಯಾಗಿ ನಾನು ಮಾಡ್ಬಡ್ತೇನೆ. ಹಾಲೆಲೂಯಾ. ಆ ರೀತಿ ಇರೋ ನಾವೆಲ್ಲರ ಕಣ್ಣುಗಳ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ, ನಾವೆಲ್ಲರ ಕಣ್ಣುಗಳ ಮುಚ್ಚಿ ನಾವು ಪ್ರಾರ್ಥನೆ ಮಾಡೋಣ. ಹೇಳು ದೇವ್ರ ಹತ್ರ ಹೇಳು, ಇಷ್ಟು ದಿನ ದೇವ್ರು ನಿನ್ನ ಪಾಪವನ್ನ ಮರೆ ಮಾಡಿದ್ರು, ಯಾರಿಗೂ ಪ್ರಕಟ ಆಗದೆ ಇರುವ ಹಾಗೆ ಕರ್ತ ನಿನ್ನ ಪಾಪವನ್ನೆಲ್ಲ ಮರೆ ಮಾಡಿದ್ರು. ಯಾಕಂದ್ರೆ ನೀನು ಆತನಿಗೆ ಬೇಕಾಗಿದೀಯಾ, ನೀನು ಆತನಿಗೆ ಬೇಕಾಗಿದ್ಯಾ, ಆತ ನಿನ್ನ ಹೆಚ್ಚಾಗಿ ಪ್ರೀತಿ ಮಾಡುವವನಾಗಿದ್ದಾನೆ. ಹೇಳು ದೇವ್ರ ಹತ್ರ ಹೇಳು, ಅಪ್ಪ ನನ್ನ ಕ್ಷಮಿಸು ಸ್ವಾಮಿ, ಅಪ್ಪ ನನ್ನನ್ನು ಕ್ಷಮಿಸು ಕರ್ತನೆ, ಅಪ್ಪ ನಾನು ಬಿಟ್ಟು ಬಿಡ್ತೇನಪ್ಪ, ನನಗೆ ಸಾಧ್ಯ ಆಗ್ತಾ ಇಲ್ಲಪ್ಪ, ಪರಿಶುದ್ಧಾತ್ಮನೇ ನೀ ನನಗೆ ಸಹಾಯ ಮಾಡಿರಪ್ಪ, ಪರಿಶುದ್ಧಾತ್ಮನೇ ನೀವು ನನಗೆ ಸಹಾಯ ಮಾಡಿರಿ ಕರ್ತನೆ. ಪ್ರಾರ್ಥನೆ ಮಾಡಿ ದೇವ್ರ ಹತ್ರ ಹೇಳ್ರಿ, ದೇವ್ರ ಹತ್ರ ಹೇಳಿ. ಮನುಷ್ಯರ ಹತ್ರ ಹೇಳಿದ್ರೆ ಮನುಷ್ಯರು ಎಲ್ರಿಗೂ ಹೋಗಿ ಹೇಳ್ತಾರೆ, ಎಲ್ಲ ಪಬ್ಲಿಕ್ ಮಾಡ್ದೆ. ನಾ ದೇವ್ರ ಆ ರೀತಿ ಮಾಡುವಂಥ ದೇವ್ರಲ್ಲ, ನನ್ನ ದೇವ್ರ ಆ ರೀತಿ ಮಾಡುವಂಥ ದೇವರಲ್ಲ. ದೇವ್ರ ಹತ್ರ ಹೇಳು, ಅಪ್ಪ ನನ್ನ ಕ್ಷಮಿಸು ಸ್ವಾಮಿ, ಇವತ್ತು ನಾನು ಮನ್ನಿಸಿ ಬಿಟ್ಬಿಡ್ತಾ ಇದ್ದಪ್ಪ, ಇವತ್ತು ನಾನು ಕ್ಷಮಾಪಣೆ ಕೇಳ್ತಾ ಇದ್ದೇನಪ್ಪ, ಅಪ್ಪ ನನ್ನನ್ನು ಕ್ಷಮಿಸು ಕರ್ತನೆ, ಅಪ್ಪ ನನ್ನನ್ನು ಕ್ಷಮಿಸು ಎಂಬುದಾಗಿ ದೇವ್ರ ಹತ್ರ ಕೇಳಿ. ಆತನ ಕರುಣಾಮಯನಾಗಿದ್ದಾನೆ, ನಿಂಗೆ ಮತ್ತೊಂದು ಚಾನ್ಸ್ ಕೊಟ್ಟು ಆತನ ಕ್ಷಮಿಸುವವನಾಗಿದ್ದಾನೆ. ಪರಿಶುದ್ಧನಾದ ದೇವರೇ ನಿನಗೆ ಸ್ತೋತ್ರಪ್ಪ, ನೀನು ಒಳ್ಳೆ ಕುರುಬನಾಗಿರುವುದಕ್ಕಾಗಿ ನಿನಗೆ ಸ್ತೋತ್ರ ಕರ್ತರೆ. ಅಪ್ಪ ನಾವೆಲ್ಲರೂ ಒಳ್ಳೆ ಕುರಿಗಳಾಗಿ ಕರ್ತನೆ, ಇನ್ನು ಶಬ್ದಕ್ಕೆ ಕಿವಿಗೊಡುವ ಕುರಿಗಳಾಗಿ ನಮ್ಮನ್ನು ಮಾರ್ಪಡಿಸಿರಿ ಎಂಬುದಾಗಿ ಹೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಪ್ಪ.
ಅಪ್ಪ, ಯಾರ್ಯಾರ ಸಂಗಡ ಮಾತನಾಡಿದ್ದು ಸ್ವಾಮಿ, ಅವರನ್ನು ಬಲಪಡಿಸಿರಪ್ಪ. ಮಹಿಮೆ ಮಾತ್ರ ಇನ್ನೊಬ್ಬರಿಗೆ. ಯೇಸುವಿನ ನಾಮದಲ್ಲಿ ತಂದೆ, ಆಮೇನ್. ನನ್ನ ಪ್ರಾರ್ಥನೆ ಕೇಳಿದರೆ ಎಂಬ ದೇವರಿಗೆ ಸ್ತೋತ್ರ ಮಾಡೋಣ. ಹಲ್ಲೇ.